Hi hello guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ಕಡೆಯಿಂದ ಸ್ಕಾಲರ್ಶಿಪ್ಗಳಿಗೆ ಅರ್ಜಿಗಳನ್ನು ಆಹ್ವಾನ ಮಾಡಿದ್ದಾರೆ. ಸೊ ಆ ಒಂದು ಸ್ಕಾಲರ್ಶಿಪ್ ಬಗ್ಗೆ ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿನ ತಿಳಿಸ್ಕೊಡಲು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಯಾರಾದರೂ ನಮ್ಮ ಚಾನಲ್ಗೆ ಮೊದಲ ಬಾರಿ ವಿಸಿಟ್ ಮಾಡಿದರೆ ಸೊ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಆಲ್ ಅಂತ ಕೊಡಿ. ಸಾಧ್ಯವಾದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಸೊ ಈ ಒಂದು ಸ್ಕಾಲರ್ಶಿಪ್ಪನ್ನು ಹನ್ನೊಂದನೇ ತರಗತಿಯಿಂದ ಹಿಡಿದು ಪಿ ಜಿ ಫೈನಲ್ ಇಯರ್ ಇದ್ದವರು ಕೂಡ ಅಪ್ಲೈಯನ್ನು ಮಾಡ್ಬೋದು. ಸೊ ಅಲ್ಲಿಂದ ಅಲ್ಲಿಯವರೆಗೆ ಅಂದರೆ ಹನ್ನೊಂದನೇ ತರಗತಿಯಿಂದ ಹಿಡಿದು ಪಿ ಜಿ ಫೈನಲ್ ಇಯರ್ ಇದ್ದವರು ಕೂಡ ಅಪ್ಲೈಯನ್ನು ಮಾಡ್ಬೋದು. ಸೊ ಮೊದಲಿಗೆ ಇದು ಫಾರ್ಮ್ ಫಿಲಪ್ ಮಾಡಿ ಅದನ್ನು ಪೋಸ್ಟ್ ಮುಖಾಂತರ ನಾವು ಕಳಿಸ್ಬೇಕಾಗಿತ್ತು. ಆದರೆ ಈ ವರ್ಷ ಹಾಗಿಲ್ಲ, ನೀವು ಆರಾಮಾಗಿ ಆನ್ಲೈನ್ ಮುಖಾಂತರ ಅಪ್ಲೈಯನ್ನು ಮಾಡ್ಬೋದು. ಸೊ ಇಲ್ಲಿ ಆನ್ಲೈನ್ ಮುಖಾಂತರ ನೀವು ರಿಜಿಸ್ಟರ್ ಆಗಿ ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಕ್ರೈಟೇರಿಯಾ ಏನೇನಿರುತ್ತೆ ನೋಡೋಣ ಬನ್ನಿ ಈಗ. ಹನ್ನೊಂದು ಹನ್ನೆರಡು I T I diploma graduation post graduation in general field medical and engineering. So ಯಾವುದೇ ಫೀಲ್ಡ್ ಇರಲಿ, ಹನ್ನೊಂದರಿಂದ ಪಿ ಜಿ ಫೈನಲ್ ಇಯರ್ ಇದ್ದವ್ರಿಗೂ ಕೂಡ ಸೊ ಯಾವುದೇ ಕೋರ್ಸನ್ನು ಮಾಡ್ತಿರಲಿ ಎಲ್ಲರೂ ಕೂಡ ಅಪ್ಲೈಯನ್ನು ಮಾಡ್ಬೋದು ಇದಕ್ಕೆ. ಸೊ ಫ್ಯಾಮಿಲಿ ಇನ್ಕಮ್ ಎಷ್ಟಿರಬೇಕಪ್ಪ ಅಂದ್ರೆ ನಾಲ್ಕು ಲಕ್ಷ. ಯಾರಿಗೆ ಅಂದರೆ ಸ್ಯಾಲ್ರಿಡ್ ಸ್ಯಾಲ್ರಿಡ್ ಎಂಪ್ಲಾಯೀಸ್ ಇದ್ದರೆ ಅವರಿಗೆ ನಾಲ್ಕು ಲಕ್ಷ. ನಿಮ್ಮ ತಂದೆ ಸ್ಯಾಲ್ರಿಡ್ ಎಂಪ್ಲಾಯ್ ಇದ್ದರೆ ಅವ್ರದ್ದು ನಾಲ್ಕು ಲಕ್ಷ ಇನ್ಕಮ್ ಇರಬೇಕು. ಅಥವಾ ನಿಮ್ಮ ಒಂದು ಅದರ್ಸ್ ಏನಾದರೂ ಅಂದರೆ ಸ್ಯಾಲ್ರಿಡ್ ಇಲ್ಲ ಅಂದರೆ ಎರಡು ಲಕ್ಷದ ಐವತ್ತು ಸಾವಿರ ಫ್ಯಾಮಿಲಿ ಇನ್ಕಮ್ ಆಗಿರಬೇಕಾಗತ್ತೆ. ಎಲ್ಲ ಒಂದು ಗೋರ್ಮೆಂಟ್ ಗೋರ್ಮೆಂಟ್ ಸ್ಕೂಲ್ ವಿದ್ಯಾರ್ಥಿಗಳಾಗಿರ್ಬೋದು, ಗೋರ್ಮೆಂಟ್ ಆ್ಯಡೆಡ್ ಆಗಿರ್ಬೋದು, ಅಥವಾ ಅಫೋರ್ಡೆಬಲ್ ಪ್ರೈವೇಟ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ವಿದ್ಯಾರ್ಥಿಗಳು ಕೂಡ ಅಪ್ಲೈಯನ್ನು ಮಾಡ್ಬೋದು. ಸೊ ಇನ್ನು ಡಾಕ್ಯುಮೆಂಟ್ಸ್ ಏನೇನು ಬೇಕಪ್ಪ ಅಂದರೆ ಅಕಾಡೆಮಿಕ್ ಸರ್ಟಿಫಿಕೇಟ್ ಬೇಕು, ಕ್ಲಾಸ್ ಟೆಂತದ್ದು ರಿಸಲ್ಟ್ ಬೇಕಾಗುತ್ತೆ, ಇನ್ಕಮ್ ಪ್ರೂಫ್ ಬೇಕು, proof of date of birth ಬೇಕಾಗುತ್ತೆ, ಅಂದರೆ ಆಧಾರ್ ಕಾರ್ಡನ್ನು ಕೊಡ್ಬೋದು, ಇನ್ಕಮ್ ಪ್ರೂಫ್ ಅಂತೇಳಿ ನೀವು ಕಾಸ್ಟ್ ಇನ್ಕಮನ್ನು ಕೊಡ್ಬೋದು. Certificate regarding admission and annual fee ಅಂತ ಬರುತ್ತೆ. ಸೊ ಆ್ಯನ್ಯುವಲ್ ಫೀ ರಿಸಿಪ್ಟ್ ನೀವು ಕಾಲೇಜ್ ಫೀ ರಿಸಿಪ್ಟನ್ನು ಕೊಡಬೇಕಾಗತ್ತೆ. ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ I ಡಿಯನ್ನು ಕೊಡಬೇಕು. Certificate of college hosteller signed by the hostel warden or principal lecturer. ನೀವೇನಾದರೂ ಹಾಸ್ಟೆಲಲ್ಲಿದ್ದರೆ ಸೊ ಇದು ಮೇನಾಗಿ ಬೇಕಾಗತ್ತೆ, ಇದು ಒಂದು ಫಾರ್ಮು ಅಂದರೆ ಸರ್ಟಿಫಿಕೇಟ್ ಬೇಕಾಗತ್ತೆ. ಸೊ ನೀವೇನಾದರೂ ಪ್ರೈವೇಟ್ ಹಾಸ್ಟೆಲರ್ ಆಗಿದ್ದರೆ ಅಂಥವರು ಕೂಡ ಅಪ್ಲೈಯನ್ನು ಮಾಡ್ಬೋದು ಇದಕ್ಕೆ. ಸೊ ಅದು ಒಂದು ಸರ್ಟಿಫಿಕೇಟ್ ಬೇಕಾಗತ್ತೆ ನಿಮಗೆ. ಸೊ ಈ ಒಂದು ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ ನಿಮಗೆ. ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ಸೊ ಈ ರೀತಿಯಾಗಿ ಓಪನ್ ಆಗುತ್ತೆ. ಸ್ಕ್ರೋಲ್ ಮಾಡಿಕೊಂಡ್ರೆ ಅಪ್ಲೈ ನಾವು ಅಂತೇಳಿ ಬರುತ್ತೆ ನಿಮಗೆ. ಅಪ್ಲೈ ನೋ ಅಂತೇಳಿ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ಸೊ ಈ ರೀತಿಯಾಗಿ ಓಪನ್ ಆಗುತ್ತೆ. ನಿಮಗೆ ಓಪನ್ ಆದ ತಕ್ಷಣ ಸ್ಕ್ರೋಲ್ ಮಾಡಿಕೊಂಡ್ರೆ ರಿಜಿಸ್ಟರ್ now ಅನ್ನೋ ಆಪ್ಷನ್ ಬರುತ್ತೆ. ನೀವು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ನನ್ನ ಈ ಒಂದು ಪೂರ್ತಿ ವಿಡಿಯೋ ಬೇಕಾದರೆ ನಿಮಗೆ ರಿಜಿಸ್ಟರ್ ಆಗಿ ಅಪ್ಲೈ ಮಾಡೋ ವಿಡಿಯೋ ಬೇಕಾದರೆ ಸೊ ಈ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಪ್ಲೈ ಮಾಡುವ ಸಂಪೂರ್ಣ ವಿಡಿಯೋ ಹಾಕಿ ಅಂತೇಳಿ. ಸೊ ಭಾಳಷ್ಟು ಜನರಿಗೆ ಇದರಲ್ಲಿ ಆಸಕ್ತಿ ಇದ್ದರೆ ಸೊ ಇದಕ್ಕೆ ನೀವು ಅಪ್ಲೈಯನ್ನು ಮಾಡ್ಬೋದು. ಸೊ ತಿಂಗಳಿಗೆ ಐದುನೂರರಿಂದ ಆರುನೂರು ಅಥವಾ ಏಳುನೂರು ಎಂಟುನೂರು, ಸೊ ನಿಮ್ಮ ಒಂದು ಕೋರ್ಸಿಗೆ ತಕ್ಕಂತೆ ನಿಮ್ಮ ಒಂದು ಸ್ಕಾಲರ್ಶಿಪ್ ಪ್ರತಿ ತಿಂಗಳು ಬರುತ್ತೆ. ಸೊ ಈ ಒಂದು ಸ್ಕಾಲರ್ಶಿಪ್ಪಿಂದ ನಿಮಗೆ ಪ್ರತಿ ತಿಂಗಳು ಕೂಡ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ. ಸೊ ಈ ಒಂದು ವಿಡಿಯೋ ಎಲ್ಲರಿಗೂ ಕೂಡ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ನಿಮ್ಮ ಒಂದು ಕಾಲೇಜ್ ಗ್ರೂಪ್ಗಳಲ್ಲಿ ಆಗಲಿ, ಫ್ರೆಂಡ್ಸ್ ಗ್ರೂಪ್ಗಳಲ್ಲಾಗಲಿ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗಲಿ. ಸೊ ಈ ಒಂದು ಚಾನಲ್ನಲ್ಲಿ ಪ್ರತಿದಿನ ಕೂಡ ಸ್ಕಾಲರ್ಶಿಪ್ಗಳ ಬಗ್ಗೆ ಆಗಲಿ ಅಥವಾ ಏನೇ ಎಜುಕೇಷನ್ ರಿಲೇಟೆಡ್ ಆಗಲಿ ಈ ಒಂದು ಚಾನಲ್ನಲ್ಲಿ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಿರ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಧನ್ಯವಾದಗಳು.